ಸಾಕು.
ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡು ನನ್ನ ಈ ವ್ಲಾಗನ್ನು ಶುರು ಮಾಡ್ತಿದ್ದೇನೆ. ಹೌದು, ಇಲ್ಲಿ ಸ್ನೋ ಸ್ಟಾರ್ಮ್ ಗುರುವಾರದಿಂದ ಸ್ನೋ ಸ್ಟಾರ್ಮ್ ಒಂದು ಆಯಿತು. ಇದು ಸೆಕೆಂಡ್ ಸ್ನೋ ಸ್ಟಾರ್ಮ್ ಈಗ ಬೀಳ್ತಾ ಉಂಟು. ಆ, ನೋಡಿ, ಇಲ್ಲಿ ನಿಮಗೆ ನಾನು ತೋರಿಸ್ತೇನೆ. ಈಗ ಹೊರಗೆ ಇದ್ದೆ ನಾನು, ಫುಲ್ ಕವರ್ ಮಾಡಿ ಬಂದಿದ್ದೇನೆ. ತೋರಿಸ್ತೇನೆ ನಿಮಗೆ ಹೇಗೆ ಕಾಣ್ತದಂತ ಈ ಸ್ನೋ ಸ್ಟಾರ್ಮಲ್ಲಿ ಕೆನಡಾ.
ಇದೀಗ ರಾತ್ರಿ ಒಂದು ಏಳು ಗಂಟೆ ಆಗಿರಬೇಕು. ನಾವಿಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಲಿಕ್ಕೆ ಬಂದಿದ್ದೇವೆ. ಹಾಲೆಲ್ಲ ಬೇಕಿತ್ತು, ಸೊ ಅಲ್ಲಿ ಬಂದಿದ್ದೇವೆ. ಸ್ನೋ ಶುರು ಆಗಿದೆ. ನೀವಿಲ್ಲಿ ನೋಡ್ಬೋದು ಆ, ಎಷ್ಟು ಸ್ನೋ ಬಿದ್ದಿದೆ ಅಂತ. ಎಲ್ಲರೂ ನಾರ್ಮಲ್ ಇದ್ದಾರೆ, ಅಂದರೆ ಶಾಪಿಂಗ್ ಮಾಡ್ತಾ ಇದ್ದಾರೆ, ಡ್ರೈವ್ ಮಾಡ್ತಾ ಇದ್ದಾರೆ, ಏನೂ ಪ್ರಾಬ್ಲಮ್ ಇಲ್ಲ ಈಗ ಸದ್ಯಕ್ಕೆ. ಇನ್ನು ನಾಳೆ ನೋಡಬೇಕು. ನೋಡಿ, ಇಲ್ಲಿ ಸ್ನೋ ಬಿದ್ದಿದೆ ಅಂತ ಯಾರೂ ಮನೆ ಒಳಗೆ ಯಾರೂ ಕೂತ್ಕೊಳ್ಳಿಲ್ಲ, ಎಲ್ಲರೂ ಹೊರಗೆ ಬಂದಿದ್ದಾರೆ. ಇದು ನೋಡಿ ಒಂದು ರೆಸ್ಟೋರೆಂಟ್, ದೋಸಾ ಈಟ್ರಿ ಅಂತ ಉಂಟು, ಅಲ್ಲಿ ಸಹ ಜನ ಇದ್ದಾರೆ. ಅದು south Indian restaurant, idli vada sambar ಎಲ್ಲ ಸಿಗ್ತದೆ ಇಲ್ಲಿ. ಆ, ನೋಡಿ, ಸ್ನೋ ಬೀಳಲಿಕ್ಕೆ ಶುರು ಆಗಿದೆ, ತುಂಬ ಬೀಳ್ತಾ ಉಂಟು. ಆಲ್ರೆಡಿ ಇದು ಮೊದಲು ಸ್ನೋ ಬಿದ್ದಿತ್ತು, ಸೊ ಅದರ ಮೇಲೆ ಈಗ ಇನ್ನೊಂದು ಸ್ಟಾರ್ಮ್ ಬರ್ತಾ ಇದೆ. ಆ, ಈಗ ನಾವು ಮನೆಗೆ ಹೋಗ್ತಾ ಇದ್ದೇವೆ. ಕಾರ್ ತರಲಿಲ್ಲ ನಾವು, ಯಾಕಂದರೆ ಫುಲ್ ಸ್ನೋ ಇಂದ ಕವರ್ ಆಗಿದೆ ರೋಡ್. ಸೊ ನಾವು ನಡ್ಕೊಂಡು ಬರ್ತಾ ಇದ್ದೇವೆ. ನೋಡಲಿಕ್ಕೆ ಚಂದ ಕಾಣ್ತಾ ಉಂಟು ಸ್ನೋ ಬೀಳುವಾಗ. ಇನ್ನು ನಾಳೆ ಏನಾಗ್ತದೋ ಏನು ಕತೆಯೋ, ಸ್ಕೂಲ್ ಉಂಟಾ ಇಲ್ವಾ ಏನಂತ ನೋಡಬೇಕು ಬೆಳಿಗ್ಗೆ ಎದ್ದು. ಸ್ಕೂಲ್ ಇಲ್ದಿದ್ರೆ ನಮಗೆ ಆರೂವರೆಗೆ ಒಂದು ಇಮೇಲ್ ಬರ್ತದೆ, ಸ್ಕೂಲ್ ಇಲ್ಲ ಎಲ್ಲ ಕ್ಲೋಸ್ ಅಂತ. ಸೊ ಬೆಳಿಗ್ಗೆ ಆರೂವರೆ ತನಕ ನಾವು ವೇಟ್ ಮಾಡಬೇಕು, ಸ್ಕೂಲ್ ಉಂಟಾ ಇಲ್ವಾ ಅಂತ. ನೋಡಿ ಹೇಗೆ ಬೀಳ್ತಾ ಉಂಟು ನೋಡಿ ಸ್ನೋ, ಚಂದ ಕಾಣ್ತಾ ಉಂಟು. ಅಷ್ಟೇನು ತಣ್ಣಗಿಲ್ಲ, like we are enjoying the walk. ಎಷ್ಟು ಸ್ನೋ ಬಿದ್ದಿದೆ ಅಂದರೆ ಸೈಡ್ ವಾಕಲ್ಲಿ ನಡಿಲಿಕ್ಕೆ ಜಾಗವೇ ಇಲ್ಲ. ಈ ಸೈಡ್ ವಾಕ್ ಎಲ್ಲ ಈ ಮನೆದು ಓನರೆಲ್ಲ ಕ್ಲೀನ್ ಮಾಡ್ತಾ ಇರಬೇಕು. ನಮ್ಮ ಮುಂದೆ ಸೈಡ್ ವಾಕಲ್ಲಿದ್ದ ಸ್ನೋವನ್ನು ಶವಲ್ ಮಾಡ್ತಾ ಇರಬೇಕು. ಯಾಕಂದರೆ ಯಾರಾದರೂ ಅಲ್ಲಿ ಬಿದ್ದರೆ ಮತ್ತೆ ಅದರ ರೆಸ್ಪಾನ್ಸಿಬಿಲಿಟಿ ನಿಮ್ಮ ಮೇಲೆ ಬರ್ತದೆ. ಒಂದು fifteen to thirty centimetre snow ಬೀಳ್ತದಂತ prediction ಇದೆ. ಅಷ್ಟೇನಾದರೂ ಬಿದ್ದರೆ ಅದು ಶವಲ್ ಮಾಡಲಿಕ್ಕೆ ತುಂಬ ಕಷ್ಟ. ರೋಡೆಲ್ಲ ಈಗಲೇ ಕವರ್ ಆಗಿದೆ. ಸಿಟಿಯಿಂದ ಸ್ನೋ ಶವಲ್ ವೆಹಿಕಲ್ ಎಲ್ಲ ಆಚೀಚೆ ಹೋಗ್ತಾ ಉಂಟು. ಫುಲ್ ರಾತ್ರಿ ಅವರಿಗೆ ಕೆಲಸ ಉಂಟು ಇವತ್ತು, ಯಾಕಂದರೆ ಅಷ್ಟು ಸ್ನೋ ಬೀಳ್ತದಂತ ಪ್ರಿಡಿಕ್ಷನ್ ಇದೆ. ನೋಡಿ ನೋಡಿ ಈಗ ನಿಮಗೆ ತೋರಿಸ್ತೇನೆ ನೋಡಿ. ಇದು ಸಿಟಿದು ಸ್ನೋ ಶವಲ್ ವೆಹಿಕಲ್, ರೋಡಿದೆಲ್ಲ ಸ್ನೋ ಶವಲ್ ಮಾಡ್ತಾ ಹೋಗ್ತಾ ಉಂಟದು. ಇದು ನೋಡಿ ಬೆಳಿಗ್ಗೆ ಆಯ್ತು. ಈಗ ನೋಡಿ ನಾನು ನಿಮಗೆ ಕಿಟಕಿ ಓಪನ್ ಮಾಡ್ತೇನೆ ನೋಡಿ. ಇಲ್ಲಿಂದ ನಾನು ಈ ಸ್ನೋವನ್ನು ಮುಟ್ಬೋದು, ಅಷ್ಟು ಸ್ನೋ ರೂಫ್ ಮೇಲೆ ಬಿದ್ದಿದೆ ನೋಡಿ. ಇಲ್ಲಿ ನಿಮಗೆ ನಾನು ತೋರಿಸ್ತೇನೆ. ಹೊರಗೆ ನೋಡಿ ಫುಲ್ ರೋಡೇ ಕಾಣ್ತಾ ಇಲ್ಲ. ಎಲ್ಲ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ.
ಸೊ ಅದಕ್ಕೆ ಕಾರ್ ತೆಗಿಬೇಕಂತಿಲ್ಲ, ಆದರೆ ಯೂನಿವರ್ಸಿಟಿ ಎಲ್ಲ ಓಪನ್ ಉಂಟಂತ ಸುದ್ದಿ ಉಂಟು ನೋಡಿ. ಈಗ ಸ್ನೋ ನಾನು ಕಿಟಕಿಯಿಂದ ಟಚ್ ಮಾಡಿ ತೆಗಿಬೋದು, ಅಷ್ಟು ಮೇಲೆ ಬಿದ್ದಿದೆ, ರೂಫ್ ಮೇಲೆ ಬಿದ್ದಿದೆ ಸ್ನೋ. ನೋಡಿ ಇಲ್ಲಿ ನಿಮಗೆ ನಾನು ತೋರಿಸ್ತೇನೆ ಎಷ್ಟು ಸ್ನೋ ಬಿದ್ದಿದೆ. ಇದು ಫಸ್ಟ್ ಟೈಮ್ ನಾನು ಇಷ್ಟು ಸ್ನೋ ರೀಸೆಂಟ್ ಇಯರ್ಸಲ್ಲಿ ನೋಡೋದು. ಬ್ಯಾಕ್ ಯಾರ್ಡ್ ನೋಡಿ ಹೇಗೆ ಕಾಣ್ತದಂತ ನೋಡಿ. ಈಗ ನಾನು ಫ್ರಂಟ್ ಡೋರ್ ಓಪನ್ ಮಾಡಿ ತೋರಿಸ್ತೇನೆ ನೋಡಿ ಎಷ್ಟು ಸ್ನೋ ಬಿದ್ದಿದೆ ಅಂತ. ಹೌದು, fifteen to thirty centimetre snow ಬಿದ್ದಿರಬೇಕು, ನೋಡುವಾಗ ಹಾಗೆ ಅನಿಸ್ತದೆ ನೋಡಿ. ಎಲ್ಲರೂ ಈಗ ಹೊರಗೆ ಬರ್ತಾ ಇದ್ದಾರೆ ಸ್ನೋ ಶವಲ್ ಮಾಡಬೇಕಲ್ಲ ಅಂತ. ಇಲ್ಲಿ ನೋಡಿ, ಇದು ನಮ್ಮದು ಟ್ರ್ಯಾಶ್ ಬಿನ್ಸ್ ಎಲ್ಲ ಸ್ನೋಯಿಂದ ತುಂಬಿದೆ. ನಾನೀಗ ಹೊರಗೆ ಹೋಗ್ತಾ ಇದ್ದೇನೆ ನೋಡಿ, ನಡಿಲಿಕ್ಕಾಗ್ತಾ ಇಲ್ಲ, ಎಲ್ಲಿ ಮೆಟ್ಲುಂಟು ಎಂತ ಕಾಣ್ತಾನೇ ಇಲ್ಲ. ಈಗ ನಾವು ಸ್ನೋ ಶವಲಿಂಗ್ ಮಷೀನ್ ಕೂಡ ತೆಗಿಬೇಕು, ಕೈಯಿಂದ ತೆಗಿಲಿಕ್ಕೆ ಸಾಧ್ಯವೇ ಇಲ್ಲ ಇದು. ನೋಡಿ ಒಂಥರ ಕೆ ಬಾರ್ಡರ್ ನೋಡಿ, ಒಂಥರ ಕಂಪೌಂಡ್ ವಾಲ್ ಥರ ಆಗಿದೆ ಇದು. ನೋಡಿ ಮೇಲೆ ಫ್ರೀಸ್ ಆದದ್ದು, ನೀರೆಲ್ಲ ಕೆಳಗೆ ಬೀಳ್ತದಲ್ಲ ಅದು ಫ್ರೀಸ್ ಆದದ್ದು. ಸ್ನೋ ಮಷಿನ್ ಈಗ ನಾವು ತೆಗೆದಿದ್ದೇವೆ ನೋಡಿ. ಸ್ನೋ ಶವಲಿಂಗ್ ಸ್ನೋ ಮಷಿನಲ್ಲಿ ಸ್ವಲ್ಪ ಈಸಿಯೇ, ಜಸ್ಟ್ ಸ್ವಲ್ಪ ಪುಷ್ ಮಾಡಬೇಕು. ನೋಡಿ ಎಲ್ಲರೂ ಶವಲ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ಖುಷಿಯೋ ಖುಷಿ, ಸ್ಕೂಲಿಗೆ ರಜೆ ಅಲ್ಲ ನೋಡಿ. ಇವಳು ನೋಡಿ ಸ್ನೋ ಬಾಲ್ ಮಾಡಿ ಅದರಲ್ಲಿ ಆಡ್ತಾ ಇದ್ದಾಳೆ. ಈ ಸ್ನೋ ಬಾಲ್ ಮಾಡಿ ಆಟ ಆಡೋದೊಂದು ಮಜಾ. ಮಕ್ಕಳಿಗಂತೂ ಸ್ನೋ ಅಲ್ಲಿ ಆಟ ಆಡಲಿಕ್ಕೆ ಖುಷಿಯೋ ಖುಷಿ. ಅದು ಸ್ನೋ ಬೆಡ್ ಹಾಗೆ ಉಂಟು ನೋಡಿ, ಏನು ಮಾಡ್ತಾರೆ ನೋಡಿ ಇವರಿಬ್ಬರು.
Exactly. How are you gonna get out now? You're stuck? Give me this. What she looks like now, guys.
ಅವಳು ಸ್ನೋ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾಳಂತೆ ನೋಡಿ.
Yeah. She's swimming. Wow. Amazing.
Snow blower ಯಾರು ಕೂಡ ಯೂಸ್ ಮಾಡ್ಬೋದು, ತುಂಬ ಈಸಿ ಇದು. ಸ್ವಲ್ಪ ಪುಷ್ ಮಾಡಬೇಕಾಗ್ತದೆ, ಯಾಕಂದರೆ ನಮ್ಮದು ಸ್ವಲ್ಪ ಚಿಕ್ಕ ಮಷಿನ್, ದೊಡ್ಡ ಮಷಿನ್ ಬರ್ತದೆ ನೋಡಿ. ಸೊ ಅದು ಆ ಮಷೀನಲ್ಲಿ ಪುಷ್ ಮಾಡಬೇಕಂತಿಲ್ಲ, ಅದು ಆಟೋಮೆಟಿಕ್ಲಿ ಮುಂದೆ ಹೋಗ್ತದೆ. ಮತ್ತು ಸ್ವಲ್ಪ ಡಿರೆಕ್ಷನ್ ಎಲ್ಲ ನಾವು ನೋಡಬೇಕಾಗ್ತದೆ ಎಲ್ಲಿ ಸ್ನೋ ಬೀಳ್ತಾ ಉಂಟು ಅಂತ. ಅದು ಬೇರೆಯವರ ಡ್ರೈವೇಯಲ್ಲಿ ಬೀಳಬಾರ್ದು, ಯಾಕಂದರೆ ಅವ್ರು ಶವಲ್ ಮಾಡಿದ್ದೆಲ್ಲ ಮತ್ತೆ ವೇಸ್ಟ್ ಆಗ್ತದೆ ನೋಡಿ. ಸೊ ಸ್ವಲ್ಪ ಅದೆಲ್ಲ ಮ್ಯಾನೇಜ್ ಮಾಡಬೇಕಷ್ಟೇ. But I am enjoying this. ನೋಡಿ ಎಲ್ಲ ಶವಲ್ ಮಾಡಿದ ನಂತರ ನಿಮಗೆ ಕಾಣ್ತದೆ ನೋಡಿ, ಇದೊಂಥರ ಕಂಪೌಂಡ್ ವಾಲ್ ಥರ ಆಗಿದೆ ಆಚೆ ಈಚೆ. Fifteen to thirty centimetre snow ಬಿದ್ದಿದೆ. ರೋಡ್ ಇನ್ನೂ ಕ್ಲೀನ್ ಮಾಡಲಿಲ್ಲ. ಕಾರಂತೂ ಡ್ರೈವ್ ಮಾಡೋದು ತುಂಬ ಡೇಂಜರಸ್ ಇವತ್ತು. ನಮ್ಮ ಮನೆ ಮುಂದಿರುವ ಟ್ರೀ ಅದು ನೋಡಿ ಒಂದು ಮುಕ್ಕಾಲಂಶ ಫುಲ್ ಸ್ನೋ ಅಲ್ಲಿ ಕವರ್ ಆಗಿದೆ, ಸ್ನೋ ಹಿಲ್ಲೇ ಆಗಿದೆ ಇಲ್ಲಿ. ಇನ್ನೂ ಸ್ನೋ ಬಿದ್ದರೆ ಎಲ್ಲಿ ಹಾಕೋದು, ಜಾಗವೇ ಇಲ್ಲ ಎಲ್ಲಿ ಹಾಕ್ಲಿಕ್ಕೂ. ಸ್ನೋ ಎಲ್ಲ ಕ್ಲೀನ್ ಮಾಡಿ ಆಯಿತು ನೋಡಿ. ಇಲ್ಲಿ ನಮ್ಮ ಮನೆಯ ಎದುರು ಎಷ್ಟು ಸ್ನೋ ಉಂಟು ನೋಡಿ. ಅದು ಹೇಗಂದರೆ ಈ ಸಿಟಿ ಬರ್ತದಲ್ಲ, ಸಿಟಿದು ವೆಹಿಕಲ್ ಬರ್ತದಲ್ಲ ಸ್ನೋ ಕ್ಲೀನ್ ಮಾಡಲಿಕ್ಕೆ, ಅದೆಲ್ಲ ಈಗ ಈಚೆ ಬಂದಿದೆ. ಇದನ್ನೀಗ ನಾವು ತೆಗಿಬೇಕು. ಇದನ್ನು ಸ್ನೋ ಬ್ಲೋವರಿಂದಲೇ ತೆಗಿಲಿಕ್ಕೆ ಆಗೋದು ನೋಡಿ. ಟ್ರೈ ಮಾಡ್ತಾ ಇದ್ದಾರೆ ನೇಬರ್ ಕೂಡ, ನಾವು ಕೂಡ ಟ್ರೈ ಮಾಡ್ತಾ ಇದ್ದೇವೆ. ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಮುಂದೆ ಸಿಗೋಣ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.